ಇಲ್ಲ, ಡಿ ಕೆ ಸುರೇಶ್ ಅವರ ಮನೆಗೆ ಹೋಗ ಹೋಗುತ್ತಾ ಇರುವಂಥ ದೃಶ್ಯಾವಳಿಗಳಿದು. ಅಲ್ಲಿ ನೋಡಿ, ಪೊಲೀಸರು ಎಲ್ದಾಡ್ತಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಡಿ ಸರ್, ಬಿಡಿ, ಒಂದ್ ನಿಮಿಷ. ದೇಶದ್ರೋಹಿನು ಘೋಷಣೆ ಕೂಗರಿ ಸಪೋರ್ಟ್ ಮಾಡ್ತಿರಲ್ಲ, ಬಿಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಬಿಡ್ರಿ, ಒಂದ್ ನಿಮಿಷ ಬಿಡಿ, ಎಣ್ಣ ಬಿಡಿ, ಬಿಡ್ತು ಬಿಡ್ರಿ, ಬಿಡಿ, ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ. ಮರ್ಯಾದೆ ನಾನು ಕೊಡ್ತಾ ಇದ್ದೀನಿ, ಬಿಡಿ, ಒಂದ್ಸರಿ, ಒಂದ್ಸರಿ ಬಿಡಿ, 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 ಒಂದ್ ನಿಮಿಷ ಬಿಡಿ, ಬಿಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಬಿಡಿ, ಬಿಡಿ, ಗಾಡಿ ಹತ್ತೀವಿ ಬಿಡಿ. ಭಾರತ್ ಮಾತೆಗೆ ಜೈ ಅಂತ ಭಾರತ್ ಮಾತೆಗೆ ಜೈ ಅಂತ ನಾಲೆಜ್ ಇದೆ ರೀ, ನಿಮ್ಗೆ ನಾಲೆಜ್ ಇಲ್ಲ, ಅರ್ಥ ಆಯ್ತಾ? ಭಾರತ್ ಮಾತೆಗೆ ಜೈ ಅಂತ ತಪ್ಪಂತ ಏನ್ರಿ? ಏನ್ರಿ, ಏನ್ರಿ? ಭಾರತ್ ಮಾತೆಗೆ ಜೈ ಅಂತ ತಪ್ಪಂದ್ರೆ ಏನ್ರಿ? ಏನ್ರಿ? ಭಾರತ್ ಮಾತೆಗೆ ಜೈ ತಪ್ಪ? ಭಾರತ್ ಮಾತೆಗೆ ತಪ್ಪ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಲಾಕ್ ಮಾಡ್ರಿ ನೀವು.
ಮಾತಾ ಕಿ ಸುರೇಶಿಗೆ ಧಿಕ್ಕಾರ, ದೇಶ ವಿರೋಧಿ ಹೇಳಿಕೆಗಳಿಗೆ ಧಿಕ್ಕಾರ, ಡಿಕೆ ಸುರೇಶ್ಗೆ, ಡಿಕೆ ಸುರೇಶ್ಗೆ.
ಸುರೇಶ್ ಅವನ ಏನು ಪವರ್ ಇದೆ ಅದನ್ನ ತಪ್ಪು ಯೂಸ್ ಮಾಡಿ ನಮ್ಮ ಕಾರ್ಯಕರ್ತರನ್ನೆಲ್ಲ ಒಳಗೆ ಇದು ಮಾಡಿ.